ಓಂ ಶಾಂತಿ. ಇಂದಿನ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ತಂದೆ ನಮ್ಮ ಮಕ್ಕಳ ಜೊತೆ ಆತ್ಮಿಕ ವಾರ್ತಾಲಾಪವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಾವು ಆತ್ಮಗಳಾಗಿದ್ದೀವಿ ಅಲ್ವಾ? ಸೊ ತಂದೆ ಬಂದು ಏನು ಮಾಡ್ತಾರೆ, ಡೈರೆಕ್ಟ್ ಆತ್ಮಗಳ ಜೊತೆ ಮಾತಾಡ್ತಾರೆ. ಸೊ ಆತ್ಮಿಕ ವಾರ್ತಾಲಾಪವನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಜೀವನವನ್ನು ಇನ್ಶೂರೆನ್ಸ್ ಮಾಡ್ಕೊತಾ ಇದ್ದೀವಿ. ಅಂದರೆ ಈಗ ಲೌಕಿಕದಲ್ಲೂ ಸಹ ನಾವು ನಮ್ಮ ಲೈಫ್ ಇನ್ಶೂರೆನ್ಸ್ನ ಮಾಡ್ಕೊತೀವಿ. ಸೊ ಅದರಿಂದ ಏನಾಗುತ್ತೆ, ಲೈಫ್ ಇನ್ಶೂರೆನ್ಸ್ ಮಾಡಿಕೊಂಡ್ರೆ ನಮಗೊಂದು ಸೆಕ್ಯೂರಿಟಿ ಥರ, ಒಂದು ಸೇಫ್ಟಿ ಥರ ನಾವು ಮಾಡ್ಕೊಂಡಿರ್ತೀವಿ. ಅದೇ ರೀತಿ ಇಲ್ಲಿ ಸಹ ನಾವು ತಂದೆ ಹತ್ರ ಏನು ಮಾಡ್ಕೊತಾ ಇದ್ದೀವಿ, ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಮ್ಮ ಜೀವನವನ್ನು ಇನ್ಶೂರ್ ಮಾಡ್ಕೊತಾ ಇದ್ದೀವಿ. ಅದರಿಂದ ಆ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಾವು ಇನ್ಶೂರ್ ಮಾಡ್ಕೊಳ್ಳೋದಕ್ಕೋಸ್ಕರ ತಂದೆ ಏನು ಮಾಡ್ತಿದ್ದಾರೆ, ಬಂದು ಹೇಗೆ ಇನ್ಶೂರೆನ್ಸ್ ಮಾಡ್ಕೊಬೇಕು ಅಂತ ತಂದೆ ಹೇಳ್ಕೊಟ್ಟು ನಮಗೆ ಏನು ಮಾಡ್ತಿದ್ದಾರೆ, ನಾವು ಇನ್ಶೂರೆನ್ಸ್ನ ಮಾಡ್ಕೊಳ್ಳೋ ರೀತಿ ಮಾಡ್ಕೊತಾ ಇದ್ದಾರೆ. ಈ ತಂದೆಯ ಜೊತೆ ಏನು ನಾವು ಇನ್ಶೂರೆನ್ಸ್ ಮಾಡ್ಕೊತಾ ಇದ್ದೀವಿ ಅದು ಆತ್ಮಕ್ಕಾಗಿ ಮಾಡ್ಕೊತಾ ಇದ್ದೀವಿ. ಸೊ ಅದರಿಂದ ಏನಾಗುತ್ತೆ ಅಂದರೆ ನಾವು ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಅಮರರಾಗ್ಬಿಡ್ತೀವಿ. ಅಂದರೆ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಅಮರರಾಗ್ಬಿಡ್ತೀವಿ ಅಂದರೆ ಏನು ಹೇಳ್ತಿದ್ದಾರೆ ಅಂದರೆ, ನಾವು ಏನು ಸತ್ಯಯುಗದಲ್ಲಿರ್ತೀವಿ ಅಲ್ಲಿ ಆತ್ಮಿಕ ಸ್ಥಿತಿಯಲ್ಲಿದ್ದು ಶರೀರ ಬಿಡಬೇಕಾದ್ರೆ ಏನಾಗುತ್ತಂದರೆ ನಾವು ಇಲ್ಲಿಯ ಥರ ನೋವು ಅದರ ರೀತಿಯಲ್ಲಿ ಅಥವಾ ಅಕಾಲ ಮೃತ್ಯು ಅಂತಾರಲ್ಲ, ಇದ್ದಕ್ಕಿದ್ದಂತೆ ಸಾಯೋದು, ಆ ರೀತಿ ಎಲ್ಲ ಆಗೋದಿಲ್ಲ. ಅದೇ ಸತ್ಯಯುಗದಲ್ಲಿ ಏನಾಗುತ್ತೆ, ನಾವು ಸರಿಯಾದ ಸಮಯ ಬಂದಾಗ ಅಂದರೆ ಮಿನಿಮಮ್ ಒಂದು ನೂರ ಇಪ್ಪತ್ತೈದು ನೂರೈವತ್ತು ವರ್ಷಗಳ ಕಾಲ ನಾವು ಜೀವನವನ್ನು ನಡೆಸಿ ನಮ್ಮ ಸಮಯ ಬಂದಾಗ ನಮಗೆ ಗೊತ್ತಾಗುತ್ತೆ ಏನಂತ, ಈ ಶರೀರ ಈಗ ವಯಸ್ಸಾಗಿದೆ, ಮತ್ತೊಂದು ಶರೀರ ತಯಾರಾಗಿದೆ, ನಾನು ಈ ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳಬೇಕು ಅಂತ ಆರಾಮಾಗಿ ಶರೀರವನ್ನು ಬಿಟ್ಬಿಡ್ತಾರೆ. ಈ ರೀತಿ ಅಲ್ಲಿ ಇರುತ್ತೆ. ಅದರಿಂದ ಅಲ್ಲಿ ಯಾವುದೇ ರೀತಿ ಅಕಾಲ ಮೃತ್ಯು ಅನ್ನೋದು ಇರೋದಿಲ್ಲ. ಇಲ್ಲೇನಾಗುತ್ತೆ, ಇವಾಗ ಇರ್ತಾರೆ, ನೆಕ್ಸ್ಟ್ ಮೂಮೆಂಟ್ ಇರೋದಿಲ್ಲ, ಶರೀರ ಬಿಟ್ಬಿಟ್ಟಿರ್ತಾರೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಮಕ್ಕಳು ಏನು ಮಾಡಿ ಈಗ ತಂದೆ ಜೊತೆ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಮ್ಮ ಜೀವನವನ್ನು ಇನ್ಶೂರ್ ಮಾಡ್ಕೊಂಬಿಡಿ ಅಂತ ತಂದೆ ಹೇಳ್ತಿದ್ದಾರೆ. ಅದರಿಂದ ಏನಾಗುತ್ತೆ ಅಂದರೆ ಇಪ್ಪತ್ತೊಂದು ಜನ್ಮ ನಾವು ಏನಾಗ್ತೀವಿ, ಅಮರರಾಗ್ಬಿಡ್ತೀವಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಮನುಷ್ಯರು ಸಹ ತಮ್ಮ ಜೀವನವನ್ನು ಇನ್ಶೂರ್ ಮಾಡಿಸುತ್ತಾರೆ ಮತ್ತು ನೀವು ಮಕ್ಕಳು ಸಹ ಮಾಡಿಸುತ್ತಾರೆ. ಅಂದರೆ ಇವೆರಡರಲ್ಲಿ ಅಂತರ ಏನು? ಈಗ ಲೌಕಿಕದಲ್ಲೂ ಸಹ ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರಪ್ಪ, ಅದೇ ರೀತಿ ಇಲ್ಲೂ ಸಹ ತಂದೆ ಇನ್ಶೂರೆನ್ಸ್ ನೀವು ಮಕ್ಕಳು ಮಾಡಿಸ್ತೀರಾ ಅಂತ ಹೇಳ್ತಿದ್ದಾರೆ. ಆದರೆ ಇವೆರಡರಲ್ಲೂ ಅಂತರ ಇದೆ ಅಂತ ಹೇಳ್ತಿದ್ದಾರೆ. ಆ ಅಂತರ ಏನು ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಈಗ ಉತ್ತರ ಏನಾಗಿದೆ ಅಂದರೆ, ತಂದೆ ತಿಳಿಸ್ತಾ ಇದ್ದಾರೆ, ಮನುಷ್ಯರು ಏನು ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರೆ, ಜೀವನವನ್ನು ಇನ್ಶೂರೆನ್ಸ್ ಆಗಿ ಮಾಡ್ಕೊತಾರೆ, ಅದು ಏನಾಗುತ್ತಂದರೆ ಅವ್ರ ಶರೀರ ಬಿಟ್ಟ ನಂತರ ಅವರ ಪರಿವಾರಕ್ಕೆ ಅದು ಸಿಗುತ್ತೆ. ಅಂದರೆ ಈಗ ಲೈಫ್ ಇನ್ಶೂರೆನ್ಸ್ ಹಂಗೆ ಅಲ್ವಾ, ಟರ್ಮ್ ಏನಾಗುತ್ತೆ, ಒಂದು ಟರ್ಮ್ ಆದಮೇಲೆ ಅವ್ರೇನು ಶರೀರ ಬಿಡ್ತಾರೆ, ಆ ಶರೀರ ಬಿಟ್ಟಿದ ತಕ್ಷಣ ಏನಾಗುತ್ತೆ, ಅವರ ಫ್ಯಾಮಿಲಿ ಯಾರು ಇರ್ತಾರೆ ಅವ್ರಿಗೆ ಏನು ಹಣ ಬರಬೇಕು ಸೇರಬೇಕಿರುತ್ತೆ, ಅವ್ರು ಏನು ಪಾಲಿಸಿ ಮಾಡ್ಕೊಂಡಿರ್ತಾರೆ ಅದರ ಆಧಾರದ ಮೇಲೆ ಹಣ ಏನಾಗುತ್ತೆ ಅವ್ರ ಫ್ಯಾಮಿಲಿಯವ್ರಿಗೆ ತಲುಪುತ್ತೆ. ಆದರೆ ಇಲ್ಲಿ ನಾವೇನು ಇನ್ಶೂರೆನ್ಸ್ ಮಾಡ್ಕೊತೀವಿ ಅದು ನಾವು ಮಕ್ಕಳು ಆತ್ಮಕ್ಕೋಸ್ಕರ ಮಾಡ್ಕೊತೀವಿ. ಜೊತೆಗೆ ಏನಂದರೆ ನಾವು ಮಕ್ಕಳು ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಾವು ಸಾಯಲೇಬಾರ್ದು, ಆ ರೀತಿಯಾದಂಥ ಇನ್ಶೂರೆನ್ಸ್ನ ಮಾಡ್ಕೊತೀವಿ. ಯಾಕಂದರೆ ತಂದೆ ಏನು ಜ್ಞಾನ ತಿಳಿಸ್ತಾರೆ, ನಾವು ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಸಾಯೋದಿಲ್ಲ. ಆದರೆ ಸಾಯೋದು ಹೊತ್ತ ಹೊರತಾಗಿ ಏನಾಗುತ್ತೆ ಅಂದರೆ, ಸಾಯೋದು ಅಂದರೆ ಏನು, ಅಕಾಲ ಮೃತ್ಯು ಆಗುವಂಥದ್ದು. ಆದರೆ ಅಲ್ಲಿ ನಾವೇನಾಗುತ್ತೆ, ನಾವು ಅಮ್ ಅಮರರಾಗಿರ್ತೀವಿ. ಅಂದರೆ ನಮ್ಮ ಸಮಯ ಬಂದರೆ ಆರಾಮಾಗಿ ಶ ಒಂದು ಶರೀರವನ್ನು ತ್ಯಜಿಸಿ ಇನ್ನೊಂದು ಶರೀರದೊಳಗೆ, ಅಂದರೆ ಇನ್ನೊಂದು ಏನು ಗರ್ಭದೊಳಗೆ ಶರೀರ ತಯಾರಾಗಿರುತ್ತೆ, ಅದಕ್ಕೆ ಹೋಗ್ಬಿಟ್ಟು ನಾವು ಏನಾಗ್ಬಿಡ್ತೀವಿ, ಸೇರ್ಕೊಂಡ್ಬಿಡ್ತೀವಿ. ಇನ್ನೊಂದು ಶರೀರ ತಯಾರಾಗಿದ ತಕ್ಷಣ ನಾವು ಅಲ್ಲಿ ಹೋಗ್ಬಿಟ್ಟು ಸೇರ್ಕೊಂಡ್ಬಿಡ್ತೀವಿ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಸತ್ಯುಗದಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಇನ್ಶೂರೆನ್ಸ್ ಕಂಪ್ನಿ ಇರೋದಿಲ್ಲ. ಅದರಿಂದ ನೀವು ಮಕ್ಕಳು ಏನು ಮಾಡಿ, ಇವಾಗ ನೀವೇನು ತಂದೆಯಿಂದ ಜ್ಞಾನ ತಿಳ್ಕೊಂಡು ತಂದೆ ಜೊತೆ ಏನು ಇನ್ಶೂರೆನ್ಸ್ ಮಾಡ್ಕೊಬೇಕು ಅಂತ ತಂದೆ ಹತ್ರ ನೀವು ಬಂದಿದ್ದೀರಾ, ಅದನ್ನು ಮಾಡ್ಕೊಂಬಿಡಿ. ಅದರಿಂದ ಏನಾಗುತ್ತೆ, ನೀವು ಯಾವತ್ತೂ ಸಹ ಮರಣ ಹೊಂದೋದಿಲ್ಲ, ನೀವು ಸದಾ ಖುಷಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಇದು ಇನ್ನೂ ಒಂದು ರೀತಿನೂ ಸಹ ನಾವು ಅರ್ಥ ಮಾಡ್ಕೊಬೋದು. ಈಗ ಲೈಫ್ ಇನ್ಶೂರೆನ್ಸ್ ನಾವು ಕಟ್ಟಬೇಕಾದ್ರೆ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಅಂತಲೂ ಮಾಡ್ಕೊತೀವಲ್ಲ, ಈಗ personal insurance, health insurance, different insurance ಇರುತ್ತೆ. ಈಗ ನಾವು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊತೀವಿ ಅಂತ ಇಟ್ಕೊಂಡ್ರೂ ಸಹ ಅದಕ್ಕೆ ನಾವು ಪ್ರೀಮಿಯಮ್ ಅಂತ ಕಟ್ಟಬೇಕಾಗುತ್ತೆ. ಸುಮ್ಮನೆ ಅವರು ಕೊಡೋದಿಲ್ಲ. ಈಗ ಲೈಫ್ ಇನ್ಶೂರೆನ್ಸ್ ಮಾಡಿಕೊಂಡ್ರು ಸಹ ಏನಾಗುತ್ತೆ, ನಾವು ಲೈಫ್ ಇನ್ಶೂರೆನ್ಸ್ ಪಾಲಿಸಿ ತೊಗೊಂಡಾಗ ತಿಂಗಳು ತಿಂಗಳು ನಾವು ಏನು ಮಾಡಬೇಕಾಗುತ್ತೆ, ಪ್ರೀಮಿಯಮ್ ಕಟ್ಟಬೇಕಾಗುತ್ತೆ. ಅದೇ ರೀತಿ ಇಲ್ಲೂ ಸಹ ಏನಂದರೆ, ತಂದೆ ಹತ್ರ ತಂದೆ ಏನೋ ಇನ್ಶೂರೆನ್ಸ್ ಕೊಟ್ಬಿಡ್ತಾರೆ, ನಾವು ಸಹ ಅವ್ರ ಹತ್ರ ಹೋಗಿದ್ದೀವಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ. ಆದರೆ ನಾವು ತಿಂಗಳು ತಿಂಗಳು ಅದೇನು ಅವರು ಪ್ರೀಮಿಯಮ್ ಕಟ್ತಾರೆ, ನಾವು ಸದಾ ತಂದೆಗೆ ಪ್ರೀಮಿಯಮ್ ಕಟ್ಟಬೇಕು. ಯಾವ ರೀತಿ ಯಾವ ರೀತಿ ಅಂದರೆ, ನಾವು ನಿರಂತರ ತಂದೆಯ ಜೊತೆ ನಮ್ಮ ಮನಸ್ಸನ್ನು ಜೋಡಣೆ ಮಾಡಿರಬೇಕು. ತಂದೆ ಜೊತೆ ಮನಸ್ಸನ್ನು ಜೋಡಣೆ ಮಾಡಿ ನಾವು ಕ್ಲೀನಾಗಿ ನಮ್ಮ ಮುಖಾಂತರ ಬೇರೆ ಆತ್ಮಗಳಿಗೆ ಶಾಂತಿ, ಸುಖ, ನೆಮ್ಮದಿ, ಸಂತೋಷ, ಇವು ಏನಿದೆ ಪವಿತ್ರತೆ, ಜ್ಞಾನ, ಇವೆಲ್ಲ ಏನು ಸಪ್ತಗುಣಗಳಿದೆ ಅದು ತಲುಪಬೇಕು. ನಾವು ಮಾತ್ರ ಏನಾದರೂ ಎನರ್ಜಿ ಫೀಲ್ ಆದರೆ ಅಲ್ಲಿಗೆ ಪ್ರೀಮಿಯಂ ಕಟ್ಟಿದಂಗೆ ಅಲ್ಲ, ನಮ್ಮ ಮುಖಾಂತರ ಬೇರೆಯವರಿಗೆ ತಲುಪಬೇಕು. ಆವಾಗಲೇ ಏನಾಗುತ್ತೆ, ನಮಗೆ ಸಂಪಾದನೆ ಅನ್ನೋದು ಆಗುತ್ತೆ. ಈಗ ನಮ್ಮ ಮುಖಾಂತರ ಪರಮಾತ್ಮನ ಎನರ್ಜಿ ಒಂದು ಒಂದು ಆತ್ಮಗಳಿಗೂ ಸಹ ತಲುಪಿದಾಗ ನಮಗೆ ಹೇಗೆ ಸಂಪಾದನೆ ಆಗುತ್ತೆ ಅಂದರೆ, ಈಗ ನಾವು ಏನು ಮಾಡ್ತಾ ಇದ್ದೀವಿ, ಎನರ್ಜಿ ಪರಮಾತ್ಮ ನಮ್ಮ ಮುಖಾಂತರ ಅವ್ರಿಗೆ ಕಳಿಸ್ತಾ ಇದ್ದಾರೆ, ಪರಮಾತ್ಮನೇ ಕಳಿಸ್ತಾ ಇದ್ದಾರೆ. ಆಗ ಎನರ್ಜಿ ಕಳಿಸ್ದಾಗ ಏನಾಗುತ್ತೆ, ಅವ್ರಿಗೇನು ನೋವು ಇರುತ್ತೆ ಆ ನೋವಿಂದ ಈಚೆ ಬಂದಿರ್ತಾರೆ. ಆದರೆ ನಮಗೇನಾಗ್ತಾ ಇರುತ್ತೆ, ಪರಮಾತ್ಮ ನಮ್ಮನ್ನ ಉಪಯೋಗ ಮಾಡುವಂತಹ ಅನುಭವ ಮಾತ್ರ ಆಗ್ತಾ ಇರುತ್ತೆ, ಆ ಎನರ್ಜಿ ಫ್ಲೋ ಆಗುವಂತಹ ಅನುಭವ ಮಾತ್ರ ಆಗ್ತಾ ಇರುತ್ತೆ. ಆದರೆ ಯಾರಿಗೋಗಿ ಆ ಎನರ್ಜಿ ತಲುಪಿರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆ್ಯಂಡ್ ಅದ್ರ ಜೊತೆ ನಾವು ಕನೆಕ್ಟ್ ಆಗುವಂಥ ಅವಶ್ಯಕತೆನೂ ಇಲ್ಲ. ಯಾಕಂದರೆ ತಂದೆಗೆ ಆ ಜವಾಬ್ದಾರಿಯನ್ನು ವಹಿಸಿದ್ದೀವಿ ಅಂದರೆ ತಂದೆ ನಮ್ಮನ್ನು ಉಪಯೋಗ ಮಾಡಿ ಯಾರಿಗೆ ತಲುಪಿಸ್ಬೇಕೋ ಅದನ್ನು ತಲುಪಿಸಿರ್ತಾರೆ. ಅವರು ಹೃದಯದಿಂದ ಆ ರಿಲೀಫ್ ಫೀಲ್ ಆಗ್ತಾರಲ್ವಾ, ಆ ರಿಲೀಫೇ ನಮಗೆ ಆಶೀರ್ವಾದ ರೀತಿ ಬಂದು ತಲುಪುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಅದರಿಂದ ನಿಮಗೆ ಸಂಪಾದನೆ ಅನ್ನೋದು ಆಗುತ್ತೆ. ಬರೀ ನಾವು ಮಾತ್ರ ಅನುಭವ ಮಾಡುವಂಥದ್ದು ಅಲ್ಲ, ಬೇರೆಯವ್ರಿಗೆ ಅದರ ಅನುಭವ ಆದಾಗ ಅವರ ಮನಸ್ಸು ರಿಲ್ಯಾಕ್ಸ್ಡ್ ಆಗಿ ಆ thank you ಅನ್ನೋ ಫೀಲ್, ಇಲ್ಲಾಂದರೆ ಆ ತೃಪ್ತಿ ಅನ್ನೋ ಫೀಲ್ ಅನ್ನೋದು ಬರುತ್ತಲ್ವಾ, ಅದು ಯಾವಾಗ ಬರುತ್ತೆ, ಅದು ಇಂಡೈರೆಕ್ಟಾಗಿ ಬಂದು ಏನಾಗುತ್ತೆ, ನಮಗೆ ಆ ಜಮಾ ಅನ್ನೋದು ಆಗ್ತಾ ಹೋಗುತ್ತೆ. ಆದರೆ ಏನಾಗುತ್ತೆ, ಈ ಅದು ತಂದೆ ಮಾತ್ರ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ ಯಾರಿಗೋಗಿ ತಲುಪಿರುತ್ತೆ ಅಂತ. ಯಾಕಂದರೆ ಇದು ಸೂಕ್ಷ್ಮದ ರೀತಿಯಲ್ಲಿ ಆಗ್ತಾ ಇರುತ್ತೆ. ಸೊ ನಾವೇನಂದರೆ ನಿರಂತರ ತಂದೆ ನಮ್ಗೆ ಉಪಯೋಗ ಮಾಡ್ಕೊತಾ ಇದ್ದಾರಾ, ನನಗೆ ನಿರಂತರ ಎನರ್ಜಿ ಫ್ಲೋ ಆಗ್ತಾ ಇದೆಯಾ, ಇದ್ರ ಕಡೆ ಅಷ್ಟೇ ಗಮನ ಇರಬೇಕು. ನಾನು ನಿರಂತರ ತ ನನ್ನ ಮನಸ್ಸನ್ನು ತಂದೆಗೆ ಕಂಪ್ಲೀಟ್ ಸಮರ್ಪಣೆ ಮಾಡಿದ್ದೀನಾ, ಇದ್ರ ಕಡೆ ಮಾತ್ರ ಗಮನ ಕೊಡ್ತಾ ಹೋಗ್ಬೇಕು. ಈ ರೀತಿ ನಾವು ಮಾಡಿದಾಗ, ಈ ರೀತಿ ನಾವು ಪ್ರೀಮಿಯಂ ಮಾಡಿದಾಗ ನಮಗೇನಾಗುತ್ತೆ, ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಏನು ಸುಖದ ಆಸ್ತಿಯನ್ನು ತಂದೆ ಕೊಡೋದಕ್ಕೆ ಬಂದಿದ್ದಾರೆ ಅದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇಪ್ಪತ್ತೊಂದು ಅಂದರೆ ಏನು, ಎಂಟು ಜನ್ಮ ಸತ್ಯಯುಗ, ಹನ್ನೆರಡು ಜನ್ಮ ತ್ರೇತಾಯುಗ, ಇನ್ನೊಂದು ಜನ್ಮ ಇಲ್ಲಿ ಅದು ಈ ಸಂಗಮ ಯುಗದಲ್ಲೇ. ಅಂದರೆ ಈ ಸಂಗಮ ಯುಗದಲ್ಲೇ ನಾವು ಅಷ್ಟು ಪರಮಾತ್ಮನ ಪ್ರೀತಿಯನ್ನು ಅನುಭವ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ತಂದೆ ಏನು ತಿಳಿಸ್ತಾ ಇದ್ದಾರೆ ಅಂದರೆ, ನಾವೆಲ್ಲ ಮಕ್ಕಳು ಅಂತರ್ಮುಖಿಯಾಗಿ ನಮ್ಮ ಸ್ಥಿತಿಯನ್ನು ಜಮಾ ಮಾಡ್ಕೋಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದರಲ್ಲೇ ತುಂಬ ಅಭ್ಯಾಸ ಬೇಕಾಗುತ್ತೆ. ಯಾಕೆ ಅಂದರೆ ನಾವೀಗ ಕೆಲ್ಸಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ, ಇಲ್ವಾ ಎಲ್ಲೋ ಒಂದು ಏನೋ ಒಂದು ನಾವು ಅಂಗಸಂಗದಲ್ಲಿ ಬರ್ತೀವಿ. ಅವಾಗ ಏನಾಗೋಗುತ್ತೆ ಅಂದರೆ ತುಂಬ ವ್ಯರ್ಥದಲ್ಲಿ ಬರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಅಥವಾ ತುಂಬ ನಾವು ಮಾತಲ್ಲಿ ಬಂದ್ಬಿಡ್ತೀವಿ. ಅದರಿಂದ ಏನಾಗ್ತಾ ಹೋಗುತ್ತೆ, ನಾವು ಏನು ಜಮಾ ಮಾಡ್ಕೊಂಡಿರ್ತೀವಿ ಅದು ಏನು ಜಮಾ ಮಾಡ್ಕೊಂಡಿರ್ತೀವಿ ಅದು ಡೇ ಬೈ ಡೇ ಏನಾಗ್ತಾ ಹೋಗುತ್ತೆ, ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ. ಡೇ ಬೈ ಡೇ ಅನ್ನೋದಕ್ಕಿಂತ ಆ ಕ್ಷಣದಲ್ಲೇ ಕಮ್ಮಿ ಆಗುವಂತಹ ಏನೋ ಅನುಭವ ಆಗ್ತಾ ಇರುತ್ತೆ. ಒಂದು ಕಡೆ ಜಮಾ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಈಗ ನಾವು ಲೌಕಿಕದಲ್ಲೂ ನಾವೇನು ಸ್ಯಾಲ್ರಿ ತೊಗೊತೀವಿ, ಅದು ಸ್ಯಾಲ್ರಿ ಸಂಪಾದನೆ ಮಾಡುವುದಷ್ಟೇ ಅಲ್ಲ, ಅದನ್ನು ಸೇವಿಂಗ್ಸ್ ಮಾಡಬೇಕು. ಈಗ ಒಂದು ಆತ್ಮನಿಗೆ ನ ಪರಮಾತ್ಮನೇ ಶಕ್ತಿ ತಲುಪಬೇಕಂದ್ರೆ ಮೊದಲೇ ನನ್ನ ಹತ್ರ ಏನಾಗಿರ್ಬೇಕು, ಜಮಾ ಆಗಿರಬೇಕು. ನಾನೇನು ಶಕ್ತಿಯನ್ನು ಪರಮಾತ್ಮನಿಂದ ಅನುಭವ ಮಾಡ್ತೀನಿ, ಅದು ನನಗೆ ಸಾಕಾಗ್ತಾ ಇದೆ, ನನಗೆ ಏನಾಗ್ತಿದೆ, ಇನ್ನೂ ಶಾರ್ಟೇಜ್ ಆಗ್ತಿದೆ, ನಾನೇ ಆ ಶಾಂತಿಯಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಬೇರೆ ಆತ್ಮಗಳಿಗೆ ತಲುಪಿಸೋದಕ್ಕೆ ಸಾಧ್ಯನಾ? ಇಲ್ಲ. ಫಸ್ಟ್ ಏನಾಗಬೇಕು, ನಮ್ಮ ಮೈಂಡನ್ನ ನೀಟಾಗಿ ಪರಮಾತ್ಮನಿಗೆ ಕೊಟ್ಟು ಅದರ ಅನುಭವ ನಿರಂತರ ಮಾಡುವಂಥ ಅಭ್ಯಾಸದಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಬೇಕು. ಆವಾಗಲೇ ಬೇರೆಯವ್ರಿಗೆ ಏನಾಗುತ್ತೆ, ಪರಮಾತ್ಮ ನಮ್ಮ ಮುಖಾಂತರ ತಲುಪಿಸ್ತಾ ಇರ್ತಾರೆ. ಅದರಿಂದ ಆ ಅನುಭವ ಎಷ್ಟು ಮಾಡ್ತಾ ಇದ್ದೀವಿ, ಎಷ್ಟು ನಮಗೆ ಆ ಶಾ ಏನು ಪರಮಾತ್ಮನ ಶಕ್ತಿ ಸಪ್ತ ಗುಣಗಳಿದೆ, ಶಾಂತಿ ಇರ್ಬೋದು, ನೆಮ್ಮದಿ ಇರ್ಬೋದು, ಅವೆಲ್ಲ ಎಷ್ಟು ಮಾತ್ರ ಅನುಭವ ಆಗ್ತಿದೆ, ಇದೆಲ್ಲ ನಾವು ಚೆಕ್ ಮಾಡ್ಕೊತಾ ಇರಬೇಕು. ಆದರೆ ಇದಕ್ಕೆ ಮೇಯ್ನ್ ಏನಂದರೆ ಅಂತರ್ಮುಖಿಗಳಾಗಿರಬೇಕು, ಸದಾ ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸದಲ್ಲಿ ಇರಬೇಕು. ನಾನು ಯಾರಾಗಿದ್ದೀನಿ, ನಾನೊಂದು ಶಕ್ತಿಯಾಗಿದ್ದೀನಿ, ನನ್ನ ಜೊತೆ ಯಾರೇ ಸಂಬಂಧ ಸಂಪರ್ಕದಲ್ಲಿ ಬರ್ಬೋದು, ಅವರೆಲ್ಲ ಯಾರಾಗಿದ್ದಾರೆ, ನನ್ನ ಸಹೋದರ ಆತ್ಮ ಆಗಿದ್ದಾರೆ. ಒಬ್ಬ ತಂದೆ ಮಕ್ಕಳು ಅಂದಮೇಲೆ ನಾವು ಏನಾಗ್ತೀವಿ, ಆತ್ಮಿಕ ರೀತಿಯಲ್ಲಿ ಸಹೋದರ ಸಹೋದರ ಆಗ್ತೀವಲ್ವಾ. ಅದರಿಂದ ಅವರು ಸಹ ಯಾರಾಗಿದ್ದಾರೆ, ತಂದೆಯ ಮಗುವಾಗಿದ್ದಾರೆ, ಅವರು ಸಹ ಒಂದು ಶಕ್ತಿ ಆಗಿದ್ದಾರೆ. ಆ ರೀತಿ ಭಾವನೆಯಲ್ಲಿದ್ದು ತಂದೆಯ ಸಂದೇಶವನ್ನ ಕೊಡಬೇಕು. ಈ ರೀತಿ ಆತ್ಮ ಅಭಿಮಾನಿ ಆಗುವಂತಹ ಸ್ಟೇಜನ್ನ ನಾವು ತಲುಪಬೇಕು. ಇದರಲ್ಲಿ ಗುಪ್ತ ಪರಿಶ್ರಮ ಪಡಬೇಕಾಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದಕ್ಕಂತ ಸ್ವಲ್ಪ ಸಮಯ ತೆಗೆದು ನಾವು ಅದನ್ನ ಫಾಲೋ ಮಾಡಿ, ಅಂದರೆ ಅದನ್ನ ಪ್ರಾಕ್ಟಿಕಲ್ ಆಗಿ ಧಾರಣೆ ಮಾಡಬೇಕು, ಆ ಸ್ವರೂಪದಲ್ಲಿ ನಾವು ಮಕ್ಕಳು ಬಂದ್ಬಿಡ್ಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಧಾರಣೆಯ ಎರಡನೆಯ ಪಾಯಿಂಟ್ ಆಗಿದೆ, ಆತ್ಮಿಕ ಸೇವೆ ಮಾಡೋದ್ರಲ್ಲಿ ನಮಗೆ ಉಮ್ಮಂಗ ಉತ್ಸಾಹ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ನಾವೇನು ಸೇವೆಯನ್ನು ಮಾಡ್ತಾ ಇದ್ದೀವಿ, ಅದರಲ್ಲಿ ಉಮ್ಮಂಗ ಉತ್ಸಾಹದಿಂದ ಮಾಡಿದ್ರೇ ಏನಾಗುತ್ತೆ, ಅದು ಸಫಲತೆ ಅನ್ನೋದು ಬರುತ್ತೆ. ಅಯ್ಯೋ ಏನೋ ಮಾಡಬೇಕಲ್ವಾ, ಅಯ್ಯೋ ಈ ಬಾಬಾ ಹೇಳಿದ್ದಾರೆ, ಈ ರೀತಿ ಎಲ್ಲ ಮಾಡಿದ್ರೆ ಅದು ಸಹ ಏನೋ ಅದ್ರ ಫಲ ನಮಗೆ ಏನೋ ಉಲ್ಟಾ ಆಗೇ ಇರುತ್ತೆ. ಅದು ಇನ್ನೊಂದು ಫಲ ಅಪೇಕ್ಷೆ ಅಪೇಕ್ಷೆ ಇಟ್ಕೊಂಡು ನಾವು ಯಾವತ್ತೂ ಸಹ ಮಾಡಿ ಏನನ್ನು ಮಾಡಬಾರ್ದು. ಯಾಕಂದರೆ ಸೇವೆ ಅನ್ನುವಂಥದ್ದು ಬಂದರೆ ಅದು ನಿಸ್ವಾರ್ಥದಾಗಿರಬೇಕು, ಯಾವುದೇ ರೀತಿ ಇಚ್ಛೆಗಳು ಅನ್ನೋದು ನಮ್ಮಲ್ಲಿ ಇರಬಾರ್ದು. ಆವಾಗಲೇ ಆ ಸೇವೆ ಅನ್ನೋದೇನಾಗುತ್ತೆ, ಸಫಲತೆ ಆಗುತ್ತೆ. ಪರಮಾತ್ಮನು ಸಹ ನಮ್ಮನ್ನು ಉಪಯೋಗ ಮಾಡ್ತಾ ಹೋಗ್ತಾರೆ. ಅಷ್ಟು ನಿಸ್ವಾರ್ಥತೆಯಿಂದ ಸೇವೆಯನ್ನು, ಉಮ್ಮಂಗ ಉತ್ಸಾಹದಿಂದ ಸೇವೆಯನ್ನು ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವಂತಹ ಪರಿಶ್ರಮವನ್ನು ಪಡಬೇಕು. ಅಂದರೆ ಬೇರೆ ಸಹೋದರ ಆತ್ಮಗಳನ್ನ ನಮ್ಮ ನಾವೇನು ಪುರುಷಾರ್ಥ ಮಾಡಿ ಮುಂದೆ ಬರ್ತಾ ಇರ್ತೀವಿ, ಬೇರೆಯವ್ರನ್ನು ಸಹ ಲಿಫ್ಟ್ ಕೊಟ್ಟು ಅವರು ಸಹ ಮುಂದೆ ಬರೋ ರೀತಿ ನಾವು ಮಾಡಬೇಕು. ಮತ್ತು ಸಂಘದೋಷ ಕೆಟ್ಟದಾಗಿದೆ, ಅದರಿಂದ ಸಂಘದೋಷದಲ್ಲಿ ತುಂಬ ಹುಷಾರಾಗಿರಿ ಮಕ್ಕಳೇ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಸಂಘದೋಷದ ಏನಾಗುತ್ತಂದರೆ ನಾವು ಅವ್ರ ಜೊತೆ ಸೇರಿದಾಗ ಅಥವಾ ಈಗ ಹಂಗಂತ ಹೇಳ್ಬಿಟ್ಟು ಮನೆ ಮಠದಲ್ಲಿ ಬಿಟ್ಬಿಡಿ ಅಥವಾ ಲೌಕಿಕದಲ್ಲಿ ಯಾರು ಸ್ನೇಹಿತರು ಇರ್ತಾರೋ ಅವ್ರನ್ನ ಬಿಟ್ಬಿಡಿ ಅಂತ ತಂದೆ ಎಂದೂ ತಿಳಿಸಿಲ್ಲ. ಆದರೆ ಎಲ್ಲಿ ಹೋದ್ರೂ ತಂದೆ ಜೊತೆ ಇಟ್ಕೊಂಡು ಪ್ರತಿ ಕರ್ಮವನ್ನು ಮಾಡಬೇಕು. ಅದ್ರ ಜೊತೆಗೆ ಅಲ್ಲ ಸಲ್ಲದ ವಿಚಾರಗಳಲ್ಲಿ ಎಲ್ಲ ಬರ್ತೀವಲ್ಲ, ಅದನ್ನೆಲ್ಲ ಹೇಗೆ ಅದರಿಂದ ಯುಕ್ತಿಯಿಂದ ಈಚೆ ಬರಬೇಕು, ಆಯಿತಾ? ಏನಿದ್ರೂ ಒಂದೆರಡು ನಿಮಿಷ ಮಾತಾಡಿಬಿಟ್ಟು ಅದರಿಂದ ಆದಷ್ಟು ಎಕ್ಸಿಟ್ ಆಗಿಬಿಡ್ಬೇಕು. ಯಾಕಂದರೆ ನಮಗೆ ಬೇರೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಏನೋ ಒಂದು ಹೇಳಿ ಯುಕ್ತಿಯಿಂದ ನಾವು ಮಾಡಬೇಕಾಗುತ್ತೆ. ಯಾವ ಆತ್ಮಗೂ ಸಹ ನೋವಾಗಬಾರ್ದು. ಅದೇ ರೀತಿ ನಾವು ಸಹ ನಮ್ಮ ಸ್ಟೇಜನ್ನು ಕೆಳಗೆ ಬರೋ ಥರ ನೋಡ್ಕೊಬಾರ್ದು. ನಮ್ಮ ಸ್ಟೇಜ್ ಕೆಳಗೆ ಬಂದುಬಿಟ್ರೆ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾವು ನಮ್ಮ ಸ್ಟೇಜನ್ನು ಸಹ ಬ್ಯಾಲೆನ್ಸ್ ಮಾಡಿ, ಯಾಕಂದರೆ ತಿರ್ಗಾ ಫಸ್ಟಿಂದ ಪುರುಷಾರ್ಥ ಮಾಡಬೇಕಾಗುತ್ತಲ್ಲ. ಮತ್ತು ಅದರಿಂದ ಏನು ಹೇಳ್ತಿದ್ದಾರೆ, ಸಂಘದೋಷ ತುಂಬ ಕೆಟ್ಟದಾಗಿರುತ್ತೆ, ಅದ್ರ ಪ್ರಭಾವ ಬೇಗ ಬಿದ್ದೋಗುತ್ತೆ ನಮ್ಮ ಮೇಲೆ, ಅದರಿಂದ ನಮ್ಮನ್ನು ನಾವು ಸಂಭಾಳನೆ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಎಲ್ಲದನ್ನು ಬ್ಯಾಲೆನ್ಸ್ ಮಾಡುವಂಥ ಯುಕ್ತಿಯನ್ನು ತಂದೆ ಯಾವುದೋ ಒಂದು ರೀತಿ ನಮ್ಮ ನಮ್ಮ ಸಿಚುವೇಶನ್ ಅನುಸಾರವಾಗಿ ತಿಳಿಸ್ತಾ ಇರ್ತಾರೆ. ಅದನ್ನು ನಾವು ತೆಗಿಬೇಕಷ್ಟೆ. ಅದನ್ನು ತೆಗೆದಾಗ ನಮಗೇನಾಗುತ್ತೆ, ಸೊಲ್ಯೂಷನ್ ಅನ್ನೋದು ಆಟೋಮೆಟಿಕ್ಲಿ ತಂದೆನೇ ಕೊಡ್ತಾರೆ. ನಾವು ಅವ್ರ ಹತ್ರ ಹೇಳಿದ್ದೀವಿ ಅಂದರೆ ತಂದೆ ಡೆಫಿನೆಟ್ಲಿ ನಮಗೆ ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ. ಅದರಿಂದ ಅದನ್ನು ಫಾಲೋ ಮಾಡಿ ನಾವು ನಮ್ಮ ಸ್ಥಿತಿಯನ್ನು ಕಾಪಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಾದಂತಹ ಅಶುದ್ಧ ಆಹಾರ ಪಾನೀಯನ ತಿನ್ನುವಂತಹ ಅಭ್ಯಾಸವನ್ನು ಮಾಡ್ಕೋಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಜೈಸಹನ್ ವೈಸಮನ್ ಅಂತ ಹೇಳ್ತಾರಲ್ಲ, ಯಾರು ಆಹಾರ ಮಾಡ್ತಿದ್ದಾರೆ ಅವರಲ್ಲಿ ಏನಾದರೂ ಕೋಪ, ಆವೇಶ, ದ್ವೇಷ ಈ ರೀತಿ ಎಲ್ಲ ಏನಾದರೂ ನೆಗೆಟಿವ್ ಇದ್ದು ಅವ್ರು ಮಾಡಿದ್ರೆ ಅದ್ರ ಪ್ರಭಾವ ಅದನ್ನು ಯಾರು ತಿಂತಾರೆ ಅವರ ಮನಸ್ಸಿನ ಮೇಲೆ ಡೈರೆಕ್ಟ್ ಆಗುತ್ತೆ. ಅದರಿಂದ ಯಾವತ್ತೂ ಸಹ ಆಹಾರವನ್ನು ಆದಷ್ಟು ಸ್ವಚ್ಛವಾಗಿ, ಜೊತೆಗೆ ಯಾವುದು ತಿನ್ನಬೇಕು ಯಾವುದು ತಿನ್ನಬಾರ್ದು ಅನ್ನುವಂತಹ ಏನು ಅರಿವನ್ನು ಇಟ್ಕೊಂಡು ಆದಷ್ಟು ನಾವೇ ಮಾಡಿಕೊಂಡು ಪರಮಾತ್ಮನ ನೆನಪಲ್ಲಿ ಭೋಜನವನ್ನು ತಯಾರು ಮಾಡಿ ಪರಮಾತ್ಮನಿಗೆ ನೈವೇದ್ಯ ಇಟ್ಟು ನಾವು ಸಹ ತಿಂದು ನಮ್ಮ ಪರಿವಾರದವ್ರಿಗೂ ಸಹ ತಿನ್ನಿಸಿದಾಗ ಏನಾಗುತ್ತೆ ಅಂದರೆ ಅದರಿಂದ ಪರಮಾತ್ಮನ ಎನರ್ಜಿಯು ಸಹ ಅವ್ರಿಗೆ ತಲುಪ್ತಾ ಇರುತ್ತೆ. ಆದಷ್ಟು ಅವರು ಪಾಸಿಟಿವಿಟಿ ಕಡೆ ಅವರ ಜೀವನವನ್ನು ನಡೆಸುವಂಥದ್ದನ್ನು ಡೇ ಬೈ ಡೇ ನಾವು ಕಂಡು ಬರ್ಬೋದು. ಅಷ್ಟು ಆಹಾರ ಪಾನೀಯಗಳ ಏನು ಮಹತ್ವ ಇದೆ. ಅದರಿಂದ ತಿನ್ನುವಂತಹ ಆಹಾರ ಪಾನೀಯಗಳನ್ನು ಒಳ್ಳೆ ರೀತಿ ಶುದ್ಧವಾದ ಆಹಾರವನ್ನು ತಿನ್ನಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿ ಅಶುದ್ಧವಾದಂಥ ಆಹಾರವನ್ನು ತಿನ್ನುವಂಥ ಅಭ್ಯಾಸ ಮಾಡ್ಕೊಂಬಿಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ.
ಇಂದಿನ ವರದಾನ ಆಗಿದೆ, ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸದಾ ವ್ಯಸ್ತರಾಗಿರುವಂತಹ ವಿಶ್ವದ ಆಧಾರ ಮೂರ್ತಿ ಭವ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ವಿಶ್ವ ಕಲ್ಯಾಣ, ವಿಶ್ವಕ್ಕೆ ಕಲ್ಯಾಣ ಮಾಡುವಂಥವ್ರು ಯಾರು? ಪರಮಾತ್ಮ. ಪರಮಾತ್ಮ ಏನು ಮಾಡ್ತಾ ಇದ್ದಾರೆ, ನಾವೆಲ್ಲ ಮಕ್ಕಳನ್ನ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಮುಖಾಂತರ ಏನು ಮಾಡ್ತಿದ್ದಾರೆ, ವಿಶ್ವದ ಕಲ್ಯಾಣವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಅಬ್ಸರ್ವ್ ಏನು ಮಾಡ್ಬೇಕಂದ್ರೆ, ತಂದೆ ಇಲ್ಲಿ ಮೂರ್ತಿಗಳಾಗಿರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆಧಾರ ಮೂರ್ತಿಗಳಾಗಿ ಅಂತ ಅಂದರೆ ಯಾ ಮೂರ್ತಿ ಏನು ಮಾಡುತ್ತೆ, ಈಗ ದೇವಸ್ಥಾನದಲ್ಲಿ ಮಂದಿರದಲ್ಲಿ ಇರುವಂತಹ ಮೂರ್ತಿ ಏನು ಮಾಡುತ್ತೆ ಅಂದರೆ ಸೈಲೆಂಟಾಗಿ ನಿಂತಿರುತ್ತೆ. ಈಗ ಮಂದಿರಕ್ಕೆ ಭಕ್ತರು ಬರ್ತಾರೆ, ಜೊತೆಗೆ ಬ್ರಾಹ್ಮಣ ಇರ್ತಾರೆ, ಜೊತೆಗೆ ಮೂರ್ತಿ ಇರುತ್ತೆ. ಈಗ ಒಂದು ದೇವಸ್ಥಾನದಲ್ಲಿ ಮೂರು ಇದೆ ಅಂದಮೇಲೆ ಅದಕ್ಕೆ ಯಾವುದಕ್ಕೆ ತುಂಬ ವ್ಯಾಲ್ಯೂ ಜಾಸ್ತಿ? ಮೂರ್ತಿಗೆ. ಯಾಕೆ ಯಾಕೆ ಅಂದರೆ ಏನೇ ಭಕ್ತರು ಬಂದು ಬೇಡಿದ್ರು ಸಹ ಈಗ ಬ್ರಾಹ್ಮಣ ಏನು ಮಾಡ್ತಾರೆ, ಅದನ್ನು ದೇವರ ದೇವರ ಹತ್ರ ಸಮರ್ಪಣೆ ಮಾಡಿ ಈಗ ಏನೇ ಒಂದು ಪೂಜೆ ಇರ್ಬೋ ಮಾಡಿಸ್ಬೇಕಂದ್ರೆ ಅದಕ್ಕೆ ಏನೇ ಒಂದು ಪೂಜೆ ಸಾಮಾನು ಇರ್ಬೋದು ಎಲ್ಲವನ್ನ ಬ್ರಾಹ್ಮಣರು ಕೊಡ್ತಾರೆ. ಬ್ರಾಹ್ಮಣ ಏನು ಮಾಡ್ತಾರೆ, ಅದನ್ನು ಆ ಮೂರ್ತಿ ಯಾವುದಿರುತ್ತೆ ಆ ಮೂರ್ತಿಗೆ ಹೋಗ್ಬಿಟ್ಟು ನೈವೇದ್ಯನೋ ಏನೋ ಮಾಡಿಬಿಟ್ಟು ಅಲ್ಲೇನಿರುತ್ತೆ ಪ್ರಸಾದ ತೊಗೊಂಬಂದು ಕೊಡ್ತಾರೆ. ಇದಿಷ್ಟು ಬ್ರಾಹ್ಮಣನ ಕೆಲಸ. ಈಗ ಭಕ್ತರು ಏನೇನೆಲ್ಲ ಕಷ್ಟ ಏನೇ ಬ್ರಾಹ್ಮಣಂಗೆ ಹೇಳ್ತಾರೆ, ಆ ಬ್ರಾಹ್ಮಣ ಏನು ಮಾಡ್ತಾರೆ, ಮೂರ್ತಿಗೆ ಹೋಗಿ ಹೇಳೋದು. ಅದೇ ಫೈನಲಿ ಏನಾಗುತ್ತೆ, ಮೂರ್ತಿಗೇನೆ ವ್ಯಾಲ್ಯೂ ಜಾಸ್ತಿ ಅಲ್ವಾ ಅಲ್ಲಿ. ಈಗ ಮೂರ್ತಿ ಏನು ಮಾಡುತ್ತೆ ಅಂದರೆ, ಪರಮಾತ್ಮ ಏನು ಮಾಡ್ತಾರೆ ಈಗ ನಮಗೆ ಗೊತ್ತಾಗಿದೆ, ಆ ಮೂರ್ತಿಗಳು ಯಾರು, ನಾವೇಗಳೇ ಆಗಿದ್ವಿ ಆಯಿತಾ. ಈಗ ಏನಾಗಿದೆ, ಸತ್ಯಯುಗ ತ್ರೇತಾಯುಗದಲ್ಲಿ ನಾವೇ ದೇವಿ ದೇವತೆಗಳಾಗಿದ್ವಿ. ದ್ವಾಪರದಿಂದ ಏನಾಗುತ್ತೆ, ನಾವು ನಮ್ಮನ್ನ ಮರ್ತೋಗ್ಬಿಡ್ತೀವಿ. ಅದರಿಂದ ಏನಾಗುತ್ತೆ, ನಾವು ಆ ಚೈತನ್ಯ ದೇವಿ ದೇವತೆಗಳ ಮೂರ್ತಿಗಳನ್ನು ಮಾಡಿ ನಮಗೆ ನಾವೇ ಪೂಜೆ ಮಾಡ್ಕೊಂಡು ಬಂದ್ವಿ. ಇದಿಷ್ಟು ನಮಗೆ ಅರ್ಥ ಆಗಿದೆ. ಈಗ ಆ ಮೂರ್ತಿಗಳ ಮುಖಾಂತರ ಪರಮಾತ್ಮನೇ ಏನು ಮಾಡ್ತಾ ಇರ್ತಾರೆ, ದ್ವಾಪರದಿಂದ ಭಕ್ತರ ಇಚ್ಛೆಗಳೇನಿದೆ ಅದನ್ನ ಪೂರ್ತಿ ಮಾಡ್ತಾ ಇರ್ತಾರೆ. ಅದು ಹೇಗೆ, ನಮ್ಮ ಪುರುಷಾರ್ಥದ ಅನುಸಾರವಾಗಿ ನಾವು ಎಷ್ಟು ತಂದೆಗೆ ಸಹಯೋಗವನ್ನು ಕೊಟ್ಟಿರ್ತೀವಿ ಅದರ ಆಧಾರದ ಮೇಲೆ ಒಂದೊಂದು ಮೂರ್ತಿಗೂ ವ್ಯಾಲ್ಯೂ ಅನ್ನೋದಿರುತ್ತೆ. ಈಗ ತಿರುಪತಿಯಲ್ಲಿರುವಂತಹ ಏನು ವೆಂಕಟರಮಣ ಏನಿದೆ ಅದಕ್ಕೆಷ್ಟು ವ್ಯಾಲ್ಯೂ ಇದೆ, ಅದ್ರ ಜೊತೆ ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ಎಷ್ಟು ವ್ಯಾಲ್ಯೂ ಇದೆ, ಅದೆಲ್ಲ ಏನಾಗಿದೆ, ನಾವು ಇಲ್ಲಿ ಏನು ಸಂಗಮಯುಗದಲ್ಲಿ ಪುರುಷಾರ್ಥವನ್ನು ಮಾಡಿರ್ತೀವಿ ಅದರ ಅನುಸಾರವಾಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತೀವಿ ದ್ವಾಪರದಿಂದ. ಅದರಿಂದ ಆ ಟೈಮಲ್ಲಿ ಪರಮಾತ್ಮ ಏನು ಮಾಡ್ತಾರೆ, ನಮ್ಮ ಪುರುಷಾರ್ಥದ ಅನುಸಾರವಾಗಿ ನಮ್ಮ ಮುಖಾಂತರ ಏನು ಮಾಡ್ತಾ ಇರ್ತಾರೆ, ಎನರ್ಜಿಯನ್ನು ಕೊಡ್ತಾ ಇರ್ತಾರೆ. ಅಂದರೆ ಅಲ್ಪಕಾಲದ ಏನು ಇಚ್ಛೆಗಳಿರುತ್ತೆ ಅದು ಭಕ್ತರಿಗೆ ಏನು ಇಚ್ಛೆಗಳು ಅಲ್ಪಕಾಲದ್ದು ಇಟ್ಕೊಂಡು ಬಂದಿರ್ತಾರೆ ಅದನ್ನು ಪೂರ್ತಿ ಮಾಡ್ತಾ ಇರ್ತಾರೆ. ಈಗ ಅಂತಹ ಮೂರ್ತಿಗಳೇ ಈಗ ನಾವು ಚೈತನ್ಯದಲ್ಲಿದ್ದೀವಿ, ಈಗ ನಮಗೆ ಸ್ಮೃತಿ ಬಂದಿದೆ, ನಾವೇ ದೇವತೆಗಳಾಗಿದ್ವಿ, ನಮ್ಮ ಮೂರ್ತಿಗಳಿಗೆ ನಾವೇ ಪೂಜೆ ಮಾಡ್ತಿದ್ವಿ, ಈಗ ನಾವೇ ದೇವತೆಗಳಾಗ್ತಾ ಇದ್ದೀವಿ. ಅದೇ ಆ ದೇವತೆಗಳ ಆಗ್ಬೇಕಂದ್ರೆ ಇಲ್ಲಿ ಈ ಕ್ಷಣದಲ್ಲಿ ನಾವು ಆ ಚೈತನ್ಯ ರೀತಿಯಲ್ಲಿದ್ದು ವಿಶ್ವಕ್ಕೆ ಸೇವೆಯನ್ನ ಮಾಡಬೇಕು. ಇದಿಷ್ಟು ನಮಗೆ ಗೊತ್ತಾಗಿದೆ ಅಲ್ವಾ. ಈಗ ಆ ವಿಶ್ವದ ಸೇವೆಯನ್ನ ಮಾಡುವಂಥವ್ರು ಯಾರು? ಪರಮಾತ್ಮ. ಈಗ ಪರಮಾತ್ಮ ನಮ್ಮ ಮುಖಾಂತರ ಆ ಸೇವೆಯನ್ನ ಮಾಡ್ತಾ ಇದ್ದಾರೆ. ನಾವೇನಾಗಬೇಕು? ಮೂರ್ತಿ ಆಗಬೇಕು. ಈ ಮೂರ್ತಿ ಏನಾದರೂ ಗಲಾಟೆ ಮಾಡುತ್ತಾ, ಮಾತಾಡುತ್ತಾ? ಏನಿಲ್ಲ, ಸೈಲೆಂಟಾಗಿ ಇರುತ್ತೆ ದೇವಸ್ಥಾನದಲ್ಲಿ. ಅದೇ ರೀತಿ ಈಗ ನಮ್ಮ ಮನಸ್ಸನ್ನು ಒಂದ್ಸತಿ ಪರಮಾತ್ಮನಿಗೆ ಕೊಟ್ಟ ಮೇಲೆ ಸೈಲೆಂಟ್ ಅಷ್ಟೇ, ಮೂರ್ತಿ ಆಗ್ಬಿಡ್ಬೇಕು. ನಮ್ಮ ಮುಖಾಂತರ ಪರಮಾತ್ಮ ಏನು ಮಾಡ್ತಾರೆ? ಎನರ್ಜಿ ಫ್ಲೋ ಮಾಡ್ತಾ ಇರ್ತಾರೆ. ಆದರೆ ನಾವು ಅನುಭವದಲ್ಲಿ ಚೈತನ್ಯ ಆಗಬೇಕು. ಏನು ಪರಮಾತ್ಮ ಏನು ಎನರ್ಜಿ ನಮಗೆ ಕೊಡ್ತಾ ನಮ್ಮ ಮುಖಾಂತರ ಫ್ಲೋ ಮಾಡ್ತಾ ಇರ್ತಾರೆ, ಅದ್ರ ಅನುಭವ ಮಾಡ್ಬೇಕಂದ್ರೆ ಬುದ್ಧಿ ಬೇಕಲ್ವಾ? ಸೊ ಆ ಬುದ್ಧಿಯ ಆಧಾರದಲ್ಲಿ ಬುದ್ಧಿ ಏನಿರುತ್ತೆ ಅದ್ರ ಮುಖಾಂತರ ನಾವು ಅನುಭವ ಅನ್ನೋದು ಮಾಡ್ತಾ ಇರ್ಬೇಕು ಅಷ್ಟೇ. ಬಿಟ್ಟರೆ ಮನಸ್ಸನ್ನ ತಂದೆ ಕೊಟ್ವಿ, ನಮ್ಮ ಮುಖಾಂತರ ಎನರ್ಜಿ ಫ್ಲೋ ಮಾಡೋದು, ಸೇವೆ ಮಾಡೋದ್ರಲ್ಲಿ ನಾವು ಮೂರ್ತಿಗಳಾಗಿರ್ಬೇಕು. ಆದರೆ ಅನುಭವ ಮಾಡುವಂತಹ ಪರಮಾತ್ಮನ ಶಕ್ತಿಗಳ ಅನುಭವ ಮಾಡುವಂಥ ವಿಚಾರಕ್ಕೆ ಬಂದರೆ ನಾವೇನಾಗಬೇಕು? ಚೈತನ್ಯ ಸ್ವರೂಪರಾಗಬೇಕು. ಅದರಲ್ಲಿ ಬುದ್ಧಿಯ ಆಧಾರದ ಮೇಲೆ ಅನುಭವ ಮಾಡ್ತಾ ಹೋಗ್ಬೇಕಷ್ಟೇ. ಮತ್ತು ಮಿಕ್ಕಿದ ಯಾರ್ಯಾರಿಗೆ ಏನೇನು ತಲುಪಿಸ್ಬೇಕೋ ಅದು ಪರಮಾತ್ಮ ತಲುಪಿಸ್ತಾ ಹೋಗ್ತಾರೆ. ಅದರಿಂದ ವಿಶ್ವ ಕಲ್ಯಾಣವನ್ನು ಮಾಡುವಂಥ ಮಕ್ಕಳು ಸ್ವಪ್ನದಲ್ಲೂ ಸಹ ಫ್ರೀ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಅವರು ದಿನ ರಾತ್ರಿ ಸೇವೆಯಲ್ಲಿ ಏನಾಗಿರ್ತಾರೆ, ಅವ್ರನ್ನವರು ತೊಡಸ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಕನಸಲ್ಲೂ ಸಹ ಏನು ಬರ್ತಾ ಇರುತ್ತೆ, ನೆಕ್ಸ್ಟ್ ಹೊಸ ಹೊಸ ಮಾತುಗಳು ಅಥವಾ ಹೊಸ ಹೊಸ ಸೇವೆ ಪ್ಲ್ಯಾನ್, ಈ ರೀತಿ ಈ ರೀತಿ ಏನು ಮಾಡ್ಬೋದು, ಯಾವ ರೀತಿ ಮಾಡಿದ್ರೆ ಯಾವ ಆತ್ಮಗಳಿಗೆ ತಲುಪುತ್ತೆ, ಯಾವ ಹೆಂಗೆ ಸಹೋದರ ಆತ್ಮಗಳಿಗೆ ಮನಸಾ ಸೇವೆ ಮಾಡುವಂಥದ್ದು, ಇದೆಲ್ಲ ಬೇರೆಯವ್ರಿಗೂ ಸಹ ಹೇಗೆ ಮೇಲೆತ್ತುವಂಥದ್ದು, ಇವೆಲ್ಲ ವಿಚಾರಗಳು ಏನಾಗ್ತಾ ಇರುತ್ತೆ ಅವರಲ್ಲಿ ಓಡ್ತಾ ಇರುತ್ತೆ. ಮತ್ತು ಅವರು ಯಾವಾಗಲೂ ಸಹ ಸೇವೆಯಲ್ಲಿ ಬ್ಯುಸಿ ಇರುವಂಥ ಕಾರಣ ಅಥವಾ ಸೇವೆಯಲ್ಲಿ ಅವ್ರನ್ನ ಅವರು ತೊಡಸ್ಕೊಂಡಿರುವಂತಹ ಕಾರಣ ಅವರ ಪುರುಷಾರ್ಥ ಯಾವತ್ತೂ ಸಹ ವ್ಯರ್ಥ ಆಗೋದಿಲ್ಲ. ಯಾಕಂದರೆ ಅವ್ರು ಯಾವುದೇ ರೀತಿ ವ್ಯರ್ಥ ಸಂಘದಲ್ಲಿ ಅಥವಾ ಅನ್ಯರ ವ್ಯರ್ಥ ಸಂಘದಲ್ಲಿ ಅಥವಾ ಅವರ ವ್ಯರ್ಥ ಸಂಘದಲ್ಲಿ ಅವರು ಬರೋದಿಲ್ಲ. ಅದರಿಂದ ಅವರು ಬಚಾವಾಗ್ಬಿಡ್ತಾರೆ. ಯಾಕಂದರೆ ಅವ್ರಿಗೆ ಸಮಯ ಇರೋದಿಲ್ಲ ಅಲ್ವಾ? ಇರುವಂಥ ಸಮಯದಲ್ಲಿ ಪೂರ್ತಿ ಅವ್ರೇನಾಗಿರುತ್ತೆ, ವಿಶ್ವ ಕಲ್ಯಾಣದ ಪ್ರತಿನೇ ಅವರ ಚಿಂತನೆಯನ್ನು ನಡೆಸ್ತಾ ಇರಬೇಕಾದ್ರೆ, ಅದ್ರ ಕಡೆನೇ ಆ ಸೇವೆ ಕಡೆನೇ ಅವರ ಗಮನವನ್ನು ಇಡಬೇಕಾದ್ರೆ ಯಾವುದೇ ರೀತಿ ವ್ಯರ್ಥ ಅವರಲ್ಲೂ ಸಹ ಓಡೋದಿಲ್ಲ, ಬೇರೆಯವ್ರು ವ್ಯರ್ಥ ಮಾತಾಡೋದು ಸಹ ಅದರಲ್ಲಿಯೂ ಸಹ ಅವರು ಕನೆಕ್ಟ್ ಆಗೋದಿಲ್ಲ. ಅದರಿಂದ ಅವರ ಎದುರುಗಡೆ ಯಾವುದೇ ರೀತಿಯಾದಂತಹ ಸೇವೆ ಕಂಡು ಬರ್ತಾ ಇದೆ ಅಂದರೆ ಅದು ಯಾವತ್ತೂ ಸಹ ಅವ್ರಿಗೆ ಬೇಹದ್ದಿನ ರೀತಿಯಲ್ಲಿ ಇರುತ್ತೆ. ಅಂದರೆ ಬೇಹದ್ದಿನ ವಿಶ್ವದ ಆತ್ಮಗಳ ಪ್ರತಿ ಅವರು ಸೇವೆಯನ್ನು ಮಾಡಬೇಕು. ಅವರ ಎದುರುಗಡೆ ಕಂಪ್ಲೀಟ್ ಇಡೀ ವಿಶ್ವದಲ್ಲಿರುವಂತಹ ಆತ್ಮಗಳು ಎದುರಿಗೆ ತನ್ನ ಸಹೋದರ ಆತ್ಮಗಳು ಕಾಣಿಸ್ತಾರೆ, ಅವರ ನೋವು ಕಾಣಿಸ್ತಾ ಇರುತ್ತೆ, ಅವ್ರಿಗೆ ಪರಿಹಾರ ಹೇಗೆ ಕೊಡುವುದು ಅದ್ರ ಕಡೆ ಅವರ ಗಮನ ಇರುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ಯಾವುದೇ ರೀತಿಯಾದಂತಹ ಅವ್ರಿಗೆ ಬೇಜವಾಬ್ದಾರಿ ಅನ್ನೋದು ಇರೋದಿಲ್ಲ. ಅವರಲ್ಲಿ ಸಹಜವಾಗಿ ಆ ಜವಾಬ್ದಾರಿ ಇರುವಂತಹ ಏನು ಲಕ್ಷಣಗಳು ಕಂಡು ಬರುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ.
ಅದರಿಂದ ಇಂತಹ ಸೇವಾಧಾರಿ ಮಕ್ಕಳಿಗೆ ಆಧಾರ ಮೂರ್ತಿಗಳಾಗುವಂತಹ ವರದಾನ ತಂದೆಯಿಂದ ಸಿಕ್ಕಿಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನೆಂದರೆ ಆಧಾರ ಮೂರ್ತಿಗಳು ಸದಾ ಗುಪ್ತವಾಗಿರ್ತಾರೆ, ಅವರು ಪ್ರತ್ಯಕ್ಷ ಆಗೋದಿಲ್ಲ. ಹೆಂಗೆ ಈಗ ಬಿಲ್ಡಿಂಗ್ ಕಟ್ತೀವಿ ಅಂದರೆ ಫೌಂಡೇಶನ್ ಕಣ್ಣು ಕಾಣಿಸುತ್ತಾ? ಇಲ್ಲ ಅಲ್ವಾ? ಆದರೆ ಆ ಫೌಂಡೇಶನ್ನೇ ಆಧಾರ ಅಲ್ವಾ? ಈಗ ನಮ್ಮ ಬಾಡಿ ಶರೀರ ಏನಿದೆ ಅದು ನಡೀತಾ ಇದೆ, ಆದರೆ ಅದಕ್ಕೆ ಆಧಾರ ಏನು? ಬ್ಯಾಕ್ ಬೋನು. ಬ್ಯಾಕ್ ಬೋನ್ ಕಂಡು ಕಾಣಿಸುತ್ತಾ? ಕಾಣಿಸೋದಿಲ್ಲ. ಆದರೆ ಪ್ರತಿಯೊಂದು ಕರ್ಮೇಂದ್ರಿಯಗಳು ಕೆಲಸ ಮಾಡ್ತಾ ಇರುತ್ತೆ. ಕಣ್ಣು ನೋಡ್ತಾ ಇರುತ್ತೆ, ಬಾಯಿ ತಿಂತಾ ಇರುತ್ತೆ, ಮಾತಾಡ್ತಾ ಇರುತ್ತೆ, ಕಿವಿ ಕೇಳಿಸ್ಕೊಳ್ತಾ ಇರುತ್ತೆ, ಮೂಗು ವಾಸನೆ ತಗೊತಾ ಇರುತ್ತೆ, ಇವೆಲ್ಲ ಕೆಲಸ ನಾವು ಮಾಡ್ತಾ ಇರುತ್ತೆ. ಆದರೆ ಆಧಾರ ಬ್ಯಾಕ್ ಬೋನು. ಬ್ಯಾಕ್ ಬೋನ್ ಇಲ್ಲಾಂದರೆ ನಾವು ಏನು ಮಾಡೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಇಲ್ಲೂ ಸಹ ತಂದೆಯ ಸೇವೆಯಲ್ಲಿ ಅವರು ಏನಾಗ್ತಾ ಇರುತ್ತೆ, ಪ್ರತಿ ಕರ್ಮ ಮಾಡ್ತಾ ಇರ್ತಾರೆ, ಆದ್ರೆ ಮನಸ್ಸಿಂದ ತಂದೆಗೆ ಕಂಪ್ಲೀಟ್ ಏನಾಗೋಗಿರ್ತಾರೆ, ಸಮರ್ಪಣೆ ಆಗೋಗ್ತಿರ್ತಾರೆ. ಪ್ರತಿಯೊಂದು ಕರ್ಮ ಮಾಡ್ತಾ ಇರ್ಬೇಕಾದ್ರೂ ತಂದೆ ಎನರ್ಜಿ ಆಟೋಮೆಟಿಕ್ಲಿ ಅವರಿಂದ ಫ್ಲೋ ಆಗ್ತಾ ಹೋಗುತ್ತೆ. ಅಂತ ಮಕ್ಕಳು ಆಧಾರ ಮೂರ್ತಿಗಳಾಗ್ಬಿಡ್ತಾರೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆದ್ರೆ ಅವರು ಗುಪ್ತವಾಗಿರ್ತಾರೆ, ಅವ್ರ ಪ್ರತ್ಯಕ್ಷತೆ ಯಾವಾಗ ಆಗ್ಬೇಕಂದ್ರೆ ಅಂತಿಮದಲ್ಲಿ ಆಗುತ್ತೆ. ಅವರು ಗುಪ್ತವಾಗಿ ತಂದೆಗೆ ಏನೇನು ಸಹಯೋಗ ಕೊಡ್ಬೇಕಾಗುತ್ತೆ ಅದನ್ನ ಕೊಡ್ತಾ ಹೋಗ್ತಾರೆ. ಇಂದಿನ ಸ್ಲೋಗನ್ ಆಗಿದೆ, ಸಂಗಮಯುಗದ ಒಂದೊಂದು ಸೆಕೆಂಡ್ ಕೂಡ ವರ್ಷದ ಸಮಾನ ಆಗಿದೆ. ಅದರಿಂದ ಯಾವುದೇ ರೀತಿ ಹುಡುಗಾಟಿಕೆಯಲ್ಲಿ ಬಂದು ಸಮಯವನ್ನ ವ್ಯರ್ಥ ಮಾಡ್ಕೊಬೇಡಿ, ಕಳಿಬೇಡಿ. ಸಮಯ ತುಂಬ ವ್ಯಾಲ್ಯೂಯಬಲ್ ಆಗಿದೆ. ಒಂದು ಸೆಕೆಂಡ್ ಒಂದು ವರ್ಷ ಅಂದರೆ ವರ್ಷಗಳ ಸಮಾನ ಅಂದರೆ ನಾವು ಯೋಚನೆ ಮಾಡಬೇಕು ಎಷ್ಟು ಅಮೂಲ್ಯವಾದದ್ದಾಗಿದೆ ಅಂದಮೇಲೆ ಹುಡುಗಾಟಿಕೆಯಲ್ಲಿ ಬಂದು ಸಮಯವನ್ನು ಕಳ್ಕೊಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಕಂಬೈನ್ಡ್ ಸ್ವರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾರ ಜೊತೆ ನಾವು ಸ್ವಯಂ ಸರ್ವಶಕ್ತಿವಂತ ತಂದೆ ಇದ್ದಾರೆ ಅವ್ರ ಜೊತೆ ನಾವು ಕಂಬೈನ್ಡ್ ಆಗ್ಬಿಟ್ಟಿದೀವಿ ಅಂದರೆ ಎಲ್ಲ ಶಕ್ತಿಗಳು ಸ್ವತಃವಾಗಿ ನಮ್ಮ ಜೊತೆ ಇರುತ್ತಲ್ವಾ. ಈಗ ನಾವು ತಂದೆಯ ಜೊತೆ ನಮ್ಮ ಮನಸ್ಸನ್ನ ನಿರಂತರ ಜೋಡಣೆ ಮಾಡಿದಾಗ ತಂದೆಯಲ್ಲಿ ಏನು ಎನರ್ಜಿ ಇರುತ್ತೆ ಅದು ಆಟೋಮೆಟಿಕ್ಲಿ ನಮ್ಮಲ್ಲೂ ಡೆವಲಪ್ ಆಗ್ತಾ ಹೋಗುತ್ತೆ. ಅಂದಮೇಲೆ ಎಲ್ಲ ಶಕ್ತಿಗಳು ಇದೆ ಅಂದಮೇಲೆ ಸಫಲತೆ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ರೀತಿ ಅಸಫಲತೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಂದಮೇಲೆ ಯಾರು ತಂದೆ ಒಳ್ಳೆ ಜೊತೆಗಾರರು ಆಗಿದ್ದಾರಲ್ವ, ಅವರ ಜೊತೆ ಮನಸ್ಸನ್ನ ನಿರಂತರ ಜೋಡಣೆ ಮಾಡಿರ್ತಾರೆ, ಅವ್ರಿಗೆ ಸರ್ವಶಕ್ತಿಗಳ ಅನುಭವ ಸ್ವತಃವಾಗಿ ಆಗ್ತಾ ಹೋಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಲೌಕಿಕದಲ್ಲೇ ತಿಳ್ಕೊಬೋದು ನಾವು, ಯಾವುದೇ ಒಬ್ಬ ಒಳ್ಳೆ ಜೊತೆಗಾರರಿದ್ರೂ ಸಹ ಅವರನ್ನ ನಾವು ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದಾದ್ರು ಒಳ್ಳೆಯ ಸಂಗತಿ ಅಥವಾ ಯಾರಾದರೂ ಒಂದು ಒಳ್ಳೆಯ ಫ್ರೆಂಡ್ ಸಿಕ್ಬಿಟ್ರಂದ್ರೆ ಅವ್ರ ಜೊತೆನ ನಾವು ಬಿಟ್ಬಿಡ್ತೀವಾ? ಖಂಡಿತ ಇಲ್ಲ. ನಿರಂತರ ಅವ್ರ ಜೊತೆ ಏನಾಗಿರ್ತೀವಿ, ಕನೆಕ್ಟ್ ಆಗಿರ್ತೀವಿ. ಆದರೆ ತಂದೆ ಯಾರಿದ್ದಾರೆ ಅವರು ಅವಿನಾಶಿ ಜೊತೆಗಾರರಾಗಿದ್ದಾರೆ. ಯಾಕಂದರೆ ಆತ್ಮಕ್ಕೆ ಆ ತಂದೆ ಆಗಿದ್ದಾರಲ್ವ. ಈಗ ಏನಾಗುತ್ತೆ ಅಂದರೆ ಲೌಕಿಕದಲ್ಲಿ ಎಷ್ಟೇ ಒಳ್ಳೆಯವರಿದ್ರೂ ಸಹ ಅವರ ಪಾತ್ರ ಮುಗೀತಂದರೆ ಅವ್ರು ನಮ್ಮನ್ನು ಬಿಟ್ಟು ಹೊರ್ಟೋಗ್ತಾರೆ. ಆದರೆ ಈ ಅವಿನಾಶಿ ತಂದೆ ಏನಾಗಿದ್ದಾರೆ, ಅವ್ರು ಯಾವತ್ತೂ ಸಹ ಮೋಸ ಮಾಡುವಂಥವ್ರು ಅಲ್ಲ. ಅವರು ಸದಾ ನಮ್ಮ ಜೊತೆಗಾರರಾಗಿ ಇರ್ತಾರೆ. ನಾವು ಜೊತೆಗಾರರಾಗಿ ಇರ್ತಾರೆ ಅಂದಮೇಲೆ ಅವರು ನಮ್ಮ ಜೊತೆಗಾರಿಕೆಯನ್ನು ನಿಭಾಯಿಸ್ತಾರಲ್ವಾ ಅಂದಮೇಲೆ ಸದಾ ತಂದೆಯ ಜೊತೆ ಇರುವಂತಹ ಅಭ್ಯಾಸವನ್ನು ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸದಾ ಜೊತೆ ನಿಭಾಯಿಸುವಂತಹ ಜೊತೆಗಾರ ನಮಗೆ ಸಿಕ್ಕಿರಬೇಕಾದ್ರೆ ನಾವು ಹೇಗಿರಬೇಕು ಅನ್ನುವಂಥದ್ದನ್ನು ನಾವು ಕೂತ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ಬರೀ ಯೋಚನೆ ಮಾಡೋದಲ್ಲ ಅಷ್ಟೇ ಅಲ್ಲ, ನಮ್ಮಲ್ಲಿ ಪರಿವರ್ತನೆಯನ್ನು ತಗೊಂಬರ್ಬೇಕು. ಅದರಿಂದ ಸದಾ ಜೊತೆ ಜೊತೆನೇ ತಂದೆ ಜೊತೆ ಜೊತೆನೇ ಇದ್ದು ತಂದೆಯೇ ಎಲ್ಲ ಮಾಡಿಸ್ತಾ ಇದ್ದಾರೆ, ನಂದೇನೂ ಇಲ್ಲ, ನಾನು ಬರೀ ತಂದೆಗೆ ಏನು ಸಹಯೋಗ ಇನ್ಸ್ಟ್ರೂಮೆಂಟ್ ಕೊಡು ಇನ್ಸ್ಟ್ರೂಮೆಂಟ್ ಆಗಿದ್ದೀನಿ ಅಂತ ಆ ನಿಸ್ವಾರ್ಥತೆ, ನನಗೇನು ಬೇಡ, ನಂಗೆ ತಂದೆ ಇದ್ದರೆ ಸಾಕು ಹಂಗಂತ ಹೇಳ್ಬಿಟ್ಟು ಮನೆ ಮಠ ಬಿಟ್ಟು ಹೋಗುವಂಥದ್ದಲ್ಲ. ಪ್ರತಿ ಆತ್ಮದ ಪ್ರತಿ ಶುದ್ಧ ಪ್ರೀತಿಯನ್ನು, ಆತ್ಮಿಕ ಪ್ರೀತಿಯನ್ನು ಇಟ್ಟು ಪಾಲನೆ ಕೊಡ್ತಾ ಹೋಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ. ನನ್ನ ಆತ್ಮ ಕರ್ಮೇಂದ್ರಿಯಗಳ ಮಾಲೀಕ ಚೈತನ್ಯ ಶಕ್ತಿ ಭ್ರುಕುಟಿಯ ಮಧ್ಯದಲ್ಲಿ ಸ್ಥಿತನಾಗಿದ್ದೇನೆ. ಪರಂಧಾಮದಲ್ಲಿ ನನ್ನ ಪ್ರೀತಿಯ ತಂದೆ, ನನ್ನ ಜೊತೆಗಾರ, ಅವರ ಜೊತೆ ನನ್ನ ಮನಸ್ಸನ್ನು ಜೋಡಣೆ ಮಾಡುತ್ತಿದ್ದೇನೆ. ಈಗ ನನ್ನ ಗಮನ ನನ್ನ ತಂದೆಯ ಜೊತೆ ಏಕಾಗ್ರವಾಗಿದೆ. ನನ್ನ ಗಮನವನ್ನು ನನ್ನ ಪ್ರೀತಿಯ ತಂದೆಯ ಹತ್ತಿರ ಇಟ್ಟ ಕೂಡಲೇ ನನಗೆ ಶಾಂತಿಯ ಅನುಭವವಾಗುತ್ತಿದೆ. ಶಾಂತಿಯ ಅನುಭವವಾಗುತ್ತಾ ಮನಸ್ಸನ್ನು ಪರಮಾತ್ಮನ ಹತ್ತಿರ ಇಟ್ಟ ಕೂಡಲೇ ನಿಧಾನ ನಿಧಾನಕವಾಗಿ ಸಂಕಲ್ಪಗಳ ತೀವ್ರಗತಿ ಏನಿದೆ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಹಗುರತೆ ಕಂಡು ಬರುತ್ತಿದೆ. ಇದೇ ಸ್ಥಿತಿಯಲ್ಲಿ ಸ್ವಲ್ಪ ಕಾಲ ತಂದೆಯ ಜೊತೆ ಇದ್ದು ತಂದೆಯನ್ನು ಅನುಭವ ಮಾಡುತ್ತಾ, ತಂದೆಯಲ್ಲಿರುವಂತಹ ಗುಣಶಕ್ತಿಗಳ ಅನುಭವ ಮಾಡುತ್ತಾ ಈಗ ನನ್ನ ಮನಸ್ಸನ್ನು ನನ್ನ ಆತ್ಮನ ಎದುರಿಗೆ ಜಾಗೃತ ಮಾಡಿದ್ದೇನೆ. ನನ್ನಲ್ಲಾಗುತ್ತಿರುವಂತಹ ಹಗುರತೆಯ ಅನುಭವವನ್ನು ಕಂಡು ನನಗೆ ಅಪಾರ ಸಂತೋಷವಾಗುತ್ತಿದೆ. ಇದೇ ರೀತಿ ನನ್ನನ್ನು ತಯಾರು ಮಾಡುತ್ತಿರುವಂತಹ ನನ್ನ ತಂದೆಗೆ ಅತಿ ಪ್ರೀತಿಯ ಮಗುವಾಗಿದ್ದು ಅವರ ಜೊತೆಗಾರನಾಗಿದ್ದು ಪ್ರತಿ ಕರ್ಮವನ್ನು ಮಾಡುತ್ತೇನೆ. Thank you Baba, thank you drama, thank you Ishwariya Parivar. ಅಚ್ಚಾ, ಓಂ ಶಾಂತಿ.